ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಅಲ್ಲಿಂದ ಲಡ್ಡು ತಿಂದು ಬಿಟ್ಟವರು. ಏ, ಲಡ್ಡು ಹೇಗಿತ್ತು? ಸಾಫ್ಟ್ ಆಗಿರ್ಲಿಲ್ವಾ?
ಲಡ್ಡು ಒಳ್ಳೆದಿತ್ತು.
ಹಾ, ಸಾಫ್ಟ್ ಆಗಿತ್ತು. ಅದನ್ನು ಎಲ್ಲಿ?
ಎಂತ ಮ್ಯಾಚ್ ಉಂಟಾ?
ಇಲ್ಲಿ ಪಟಾಕಿ ಮಳಿಗೆ. ಎಂತದು ಪಟಾಕಿ ಮಳಿಗೆ ಅಂತ. ಅಲ್ಲಿ ಪಟಾಕಿ ಅಂತ ಇದು ಮಾಡ್ತಾ ಇದ್ದಾರೆ ಕಾಣ್ತದೆ. ಇಲ್ಲಿಂದ ಲೆಫ್ಟಿಗೆ ಹೋದರೆ ಇಲ್ಲಿ ಒಂದು ಕಾಲೇಜ್ ಉಂಟು, LCR ಅಂತ. ಸೊ ನಾವು ಆ ಕಡೆ ಹೋಗ್ಲಿಕ್ಕಿಲ್ಲ, ಜಂಕ್ಷನ್ ಆಗಿ ಹೋಗುದು. ಅಲ್ಲಿ ಪಟಾಕಿ ಮಳಿಗೆ ಅಂತ, ಅಲ್ಲಿ ಪಟಾಕಿ ಮಾಡ್ತಾರ ಅಂತ ವಸಂತಣ್ಣ.
ಹೌದು.
ಹಾ? ದೀಪಾವಳಿ ಹಬ್ಬದ್ದು ಗೌಜಿ ಎಲ್ಲ ಈಗಲೇ ಶುರುವಾಗಿದೆ.
ಹೌದೌದು, ನಿಮಗೆ ಕೂಡ ದೀಪಾವಳಿ ಹಬ್ಬ ಶುಭಾಶಯಗಳು ನಮ್ಮಿಂದ.
ಹೇಳಿ, ಈಗ ಹೇಳಿ.
ನಿಮಗೆ ಕೂಡ ನಮ್ಮಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು.
ಇದು ಕಕ್ಕೆಪದವು ಸಿಟಿ. ಇದು ಸಿಟಿ ದೊಡ್ಡದುಂಟು, ಆದರೆ gap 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 ಆಗಿ. ಇಲ್ಲಿ ನೋಡಿ, ಇದೆಲ್ಲ ಸಿಟಿಯೇ ಕಕ್ಕೆಪದವು. ಬಟ್ ಅಲ್ಲಿ ಗ್ಯಾಪು ಹಾಗೆ ಗೊತ್ತಾಗುದಿಲ್ಲ, ಚಿಕ್ಕ ಪೇಟೆ ಹಾಗೆ ಕಾಣ್ತದೆ. ಸೊ ಇಲ್ಲಿಂದ ಹೋಗುವ. ಓ, ಇಲ್ಲಿ ಅವತ್ತೊಮ್ಮೆ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ನನಗೆ. ಇಲ್ಲಿಂದ ಹೋಗ್ತಾ ಇರಬೇಕಾದ್ರೆ ತೋರಿಸ್ತೇನೆ ಇಲ್ಲಿ. ಓ, ಇಲ್ಲಿ ಕಾರ್ ನಿಂತಿದೆಯಲ್ಲ, ಅಲ್ಲಿಂದ ಒಬ್ಬ ಬೈಕಲ್ಲಿ ಬಂದು, ಅಲ್ಲ, ಇಲ್ಲಿಂದ ಬಂದು ಸಡನ್ ಅಡ್ಡ ಬಂದದ್ದು ಹೀಗೆ ಸ್ವಲ್ಪ ಟಚ್ ಆಗಲಿಕ್ಕೆ. ಟಚ್ ಆಗಲಿಲ್ಲ ದೇವರ ಪುಣ್ಯಕ್ಕೆ. ಅದೇ ಅಲ್ಲಿಂದ ಈ ಕಡೆ ಬಂದಿದ್ದಾನೆ, ಬ್ರೇಕ್ ಹಾಕಿ ನಿಲ್ಲಿಸಿದ್ರೆಲ್ಲ ಆಯಿತು. ಅದು ಈ ಇಂಟ್ರಾ V70ಯಲ್ಲಿ ಬ್ರೇಕ್ ಹಾಕಿದರೆ ಗಾಡಿ ನಿಲ್ಲುವುದಿಲ್ಲ. ಸೊ ದೇವರೇ ಕಾಪಾಡಿದ್ದು. ಅವತ್ತು ವಸಂತಣ್ಣ ಇರಲಿಲ್ಲ, ರಾಘಣ್ಣ ಇದ್ದರು.
ಹೌದೌದು, ನಾನು ಇರಲಿ.
ಸೊ ಇಲ್ಲೊಂದು ಅಂಗಡಿಗೆ ಖಾಲಿ ಮಾಡಲಿಕ್ಕೆ ಉಂಟು, ಮುಂದೆರಡು ಅಂಗಡಿ ಉಂಟು. ಎಲ್ಲ ಖಾಲಿ ಮಾಡುವ ಬನ್ನಿ, ಖಾಲಿ ಮಾಡುವಲ್ಲ ಹೋಗಿ.
ಮತ್ತೆ ಸಿಗುವ ಅವರಿಗೆ.
ಅಣ್ಣ.
ಹಾ, ಹೇಳಿ.
ನೀವು ಬಿಲ್ಲು ಲೆಕ್ಕ ಮಾಡುದು ಎಂತದ ಕೇಳಿ.
ಎಷ್ಟು ಆಯ್ತಂತ ನೋಡ್ಬೇಕಲ್ಲ ಅಣ್ಣ, ನಮ್ಗೆ ಕೂಡ ದೀಪಾವಳಿ ಆಚರಣೆ ಮಾಡ್ಬೇಕಲ್ಲ, ಮನೆಗೆ ಹೋಗ್ಬೇಕಲ್ಲ.
ಇಲ್ಲಿ ಇದು ಕಕ್ಕೆಪದವು ಜಂಕ್ಷನ್.
ದಣಿಯವರು.
ಕಕ್ಕೆಪದವು ಜಂಕ್ಷನ್ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಗತಿ ಇಲ್ಲ, ಆ ಥರ ಆಗಿದೆ. ಇಲ್ಲಿ ಬಸ್ ಸ್ಟ್ಯಾಂಡ್ ಸಹ ಇಲ್ಲ, ಎಂಥದ್ದಿಲ್ಲ. ಒಟ್ರಾಸಿ ಬಸ್ ನಿಲ್ತಾರೆ, ಹೋಗ್ತಾರೆ.
ಅಂಗಡಿ ಬಂದ್.
ಸೊ ಇಲ್ಲಿ ಬಾಂಬೆ ಸೂಪರ್ ಮಾರ್ಕೆಟ್ಗೆ ಹಾಕ್ಲಿಕ್ಕೆ ಉಂಟು. ಇಲ್ಲಾಂದ್ರೆ ಇವರೊಂದು 20-25 ಸಾವಿರ ಆರ್ಡ್ರ್ ಕೊಡ್ತಾರೆ ಮಾರೆ. ಇವತ್ತು ಆರ್ಡ್ರೇ ಇಲ್ಲ, 4,000ದೇನೋ ಆರ್ಡ್ರ್ ಕೊಟ್ಟಿದ್ದಾರೆ.
ಪರವಾಗಿಲ್ಲ, ಒಳ್ಳೇದಾಯ್ತು. ನಮ್ಗೆ ಕೂಡ ಬೇಗ ಹೋಗ್ಲಿಕ್ಕೆ ಉಂಟು.
ಬೇಗ ಹೋಗ್ಲಿಕ್ಕೆ ಉಂಟಾ?
ಹೌದು.
ಎಂತ ದೀಪಾವಳಿ ಹಬ್ಬ?
ದೀಪಾವಳಿ ಆಚರಣೆ ಮಾಡ್ಬೇಕಲ್ಲ, ಮಕ್ಕಳೆಲ್ಲ ಕಾಯ್ತಾ ಇರ್ತಾರೆ, ಅಣ್ಣನ ಮಕ್ಕಳು, ಅಕ್ಕನ ಮಕ್ಕಳು, ತಂಗಿಯ ಮಕ್ಕಳು, ನನ್ನ ನಾದಿನಿಯ ಮಕ್ಕಳೆಲ್ಲ ಕಾಯ್ತಾ ಇರ್ತಾರೆ. ಬೇಗ ಬೇಗ ಮನೆಗೆ ಹೋಗ್ಬೇಕು.
ಮತ್ತೆ ಡೀಸೆಲ್ ಕೂಡ ಇಲ್ಲ ಗಾಡಿಯಲ್ಲಿ.
ಡೀಸೆಲ್ ಮಲ್ಲ ಪರವಾಗಿಲ್ಲ, ಎಲ್ಲಾದ್ರೂ ನಿಲ್ಲಿಸಿ ಹೋಗು, ಗಡಿಬಿಡಿ ಮಾಡ್ಲಿಕ್ಕೆ ಇಲ್ಲ ಇನ್ನು.
ಸರಿ, ಇಲ್ಲಿ ಒಂದು ಐಟಮ್ ಹಾಕ್ಲಿಕ್ಕೆ ಉಂಟು ಫ್ರೆಂಡ್ಸ್, ಹಾಕಿ ಮತ್ತೆ ಇಲ್ಲಿಂದ ಸಿಗ್ತೇನೆ. ನಾವು ಹೋಗಬೇಕಾದ ರೋಡ್ ಇದು, ರೈಟ್ ಸೈಡಿಗೆ. ಇಲ್ಲಿಂದ ಹೋಗಬೇಕು ನಿಜವಾಗಿ. ನಾವು ಈ ಕಡೆ ಯಾಕೆ ಹೋಗ್ತಿದ್ದೇವೆ ಅಂತ ಹೇಳಿದರೆ, ಒಂದು ಅಂಗಡಿಗೋಸ್ಕರ, ಕೇವಲ ಒಂದು ಅಂಗಡಿಗೋಸ್ಕರ ಎಷ್ಟು ದೂರ ಹೋಗ್ಬೇಕಂತ ತೋರಿಸ್ತೇನೆ ನೋಡಿ.
ಆಚೆ ಹೋದರೆ ಕಾರಿಂಜೇಶ್ವರ ಆಗಿ ವಗ್ಗ ಎಲ್ಲ ಸೇರ್ತದೆ. ಇದರಲ್ಲಿ ಸಹ ವಗ್ಗ ಸೇರ್ತದೆ. ನಮಗೆ ಈ ಕಡೆಯಿಂದ ವಗ್ಗ ಹೋದರೆ ತುಂಬ ಲೇಟ್ ಆಗ್ತದೆ ಅಂತ ಹೇಳಿ ನಾವು ಈ ಕಡೆಯಿಂದ ಹೋಗೋದು. ಸೊ ವಸಂತಣ್ಣ, ನಾವು ನಿಜವಾಗಿ ಅಲ್ಲಿಂದ ಹೋಗ್ಬೇಕಿತ್ತಲ್ಲ?
ಹೌದು.
ಈಗ ಇಲ್ಲಿಗೋಸ್ಕರ, ಇಲ್ಲಿ ಈ ರೋಡಿಂದ ಒಂದು ಅಂಗಡಿಗೋಸ್ಕರ ಇಲ್ಲಿ ಅಲ್ಲಿ ತನಕ ಹೋಗ್ಬೇಕು.
ಹೌದು.
ಎಂತ ಅನಿಸ್ತದೆ ಇದೆಲ್ಲ ಆಗುವಾಗ?
ಹೌದು, ದನಿಯವರಿಗೆ ಹುಚ್ಚಲ್ಲ ನಮ್ದು.
ಹಾಂ, ಮತ್ತೆ ಅಂದ್ರೆ ಹೇಳಿ, ನಿಮ್ಮ ಅಭಿಪ್ರಾಯ ಹೇಳಿ. ನಿಮ್ಮ ಮಾತು ಕೇಳಲಿಕ್ಕೆಲ್ಲ ಎಲ್ಲರೂ ಕಾಯೋದು. ನೀವು ಮಾತಾಡೋದಿಲ್ಲ, ಸ್ವಲ್ಪ ಸ್ವಲ್ಪ ಮಾತಾಡಿ.
ನಾನು ಹೇಳಿದಲ್ಲ, ನಮ್ಮ ದನಿಯವರು ಮೆಂಟಲ್ ಅವರು. ಇಲ್ಲ ಇಷ್ಟು ಡೀಸೆಲ್ ಖರ್ಚು ಮಾಡಿಕೊಂಡು ಇಷ್ಟು ಬರ್ತಾರ?
ಇಲ್ಲಿ ನೋಡಿ, ನಾನೀಗ ತೋರಿಸ್ತೇನೆ ನಿಮಗೆ ಎಷ್ಟು ಹೋಗ್ಬೇಕಂತ ಹೇಳಿ. ಓ, ಇಲ್ಲೆಲ್ಲ ಇದ್ರೆ ಪರವಾಗಿಲ್ಲ, ಅಲ್ಲಿ ತನಕ ಹೋಗ್ಬೇಕು ಒಂದು ಅಂಗಡಿಗೋಸ್ಕರ. ಸೊ ಹೋಗುವ. ಮತ್ತು ನಮ್ಮ ವಸಂತಣ್ಣ ದೀಪಾವಳಿ ಹಬ್ಬದ ಶುಭಾಶಯ ಹೇಳಿದರು. ನಾನು ಕೂಡ ನಿಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮ್ಮ ಮನೆ ಬೆಳಗಿರಲಿ, ಹಾಗೆಲ್ಲ.
ಹಾಗಾಗಿ.
ಹಾಂ, ಮನೆ ಬೆಳಗಿರ್ಬೇಕು ಯಾವತ್ತು.
ಬೆಳಗಿರಲಿ.
ಹಾಂ, ದೀಪದಂತೆ ಬೆಳಗಿರಲಿ. ಯಾಕಂತ ಹೇಳಿದರೆ ಮನೆ ಬೆಳಗಿದ್ರೆ ಎಲ್ಲವೂ ಸರಿಯಾಗಿರ್ತದೆ. ಮನೆಯಲ್ಲೇ ಕತ್ತಲೆಯ ವಾತಾವರಣ ಕವಿದಿದ್ರೆ ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ, ಎಂಥದ್ದು ಇರುವುದಿಲ್ಲ ಅಲ್ಲ ವಸಂತಣ್ಣ? ಒಂದು ಯಾವಾಗಲೂ ಖುಷಿ ಬೆಳಕಂತ ಹೇಳಿದರೆ ಯಾವತ್ತಲೂ ಇದು ಮನೆಯಲ್ಲಿ ಖುಷಿ ಖುಷಿಯಾಗಿ ನಗ್ನಗ್ತಾ ಆರಾಮಾಗಿ ಯಾವುದೇ ತೊಂದರೆ ಇಲ್ಲದೆ ಬದುಕುವುದು, ಅದನ್ನು ಹೇಳುದು ನಾವು ಬೆಳಕಾಗಿರಲಿ ಅಂತ ಅಲ್ವಾ?
ಹೌದು.
ಹಾಂ, ಈಗ ವಸಂತನ ನನ್ನ ಮನೆಯಲ್ಲಿ ಇವತ್ತು ದೀಪಾವಳಿ. ಎಂತ ನೀವು ಇದೆಲ್ಲ ಗೂಡೆಲ್ಲ ತರಲಿಲ್ವಾ?
ಯಾವುದು?
ತೂಗು ದೀಪ.
ಎಲ್ಲ ತಂದಿದ್ದೇವೆ ನಾವು. ನಿನ್ನೆ ಲೈಟಿಂಗ್ಸ್ ಎಲ್ಲ ಮಾಡಿದ್ದೇವೆ ಮನೆಗೆ.
ಹೌದಾ? ಎಷ್ಟು ಖರ್ಚಾಯಿತು?
ನನಗೊಂದು 2000 ಖರ್ಚಾಯಿತು ಟೋಟಲ್.
ಪಟಾಕಿ?
ಪಟಾಕಿ ನಿನ್ನೆ ಸ್ವಲ್ಪ ತಂದಿದ್ದಾರೆ ನನ್ನ ಅಣ್ಣನವರು, ಇವತ್ತು ಸ್ವಲ್ಪ ನಾನು ತರಬೇಕು. ಹಾಗೆ.
ಸೊ ಅಲ್ಲಿಂದ ಇಲ್ಲಿ ತನಕ ಬಂದಿವಲ್ಲ, ಇದೇ ಅಂಗಡಿಗೆ ಖಾಲಿ ಮಾಡಲಿಕ್ಕೆ ನೋಡಿ. ಈ ಅಂಗಡಿಗೋಸ್ಕರ ಅಲ್ಲಿಂದ ಇಲ್ಲಿ ತನಕ ಬರಬೇಕು ನಾವು. ಈಗ ಮಳೆ ಬರುವ ಅಂದಾಜೆಲ್ಲ ಉಂಟು. ಸೊ ಇದೇ ಅಂಗಡಿ ನೋಡಿ. ಇವರು ಇದ್ದಾರೆ, ಹಾಂ ಇದ್ದಾರೆ. ವಸಂತಣ್ಣ, ಅಲ್ಲಿ ಒಂದು ಎಲ್ದಿ ಕಟ್ಟು ಎಲ್ದು ಹಾಕಿದ್ದೇನೆ, ಅದನ್ನು ಕೊಡಿ. ಮತ್ತು ಸ್ವಲ್ಪ ಇದು ಟೋಟಲ್ ಮಾಡಲಿಕ್ಕೆ ಉಂಟು, ಟೋಟಲ್ ಮಾಡಲಿಲ್ಲ ಅವರು, ಅರ್ಧ ಅರ್ಧ ಕೆಲಸ ಮಾಡಿ ಕೊಟ್ಟಿದ್ದಾರೆ. ಬಿಟ್ಟದ್ದು ಲೇಟೆ, ಅದರಲ್ಲಿ ಬಿಲ್ಲು ಸಹ ಟೋಟಲ್ ಮಾಡಲಿಲ್ಲ ನೋಡಿ. ಸೊ ಇದನ್ನು ಟೋಟಲ್ ಮಾಡಿ ಇಲ್ಲಿಂದ ಐಟಮ್ ಖಾಲಿ ಮಾಡಿ ಹೊರಡುದು. ಇಲ್ಲಿ ಒಂದು ಅಂಗಡಿಗೆ ಖಾಲಿ ಮಾಡಲಿಕ್ಕಿತ್ತು, ನಮಗೆ ಲಡ್ಡು ಮತ್ತು ಜ್ಯೂಸ್ ಕೊಟ್ಟಿದ್ದಾರೆ. ಇವರಿಗೆ ಸಹ ಒಂದು ಲಡ್ಡು ಮತ್ತು ಜ್ಯೂಸ್. ವಸಂತಣ್ಣ, ಎಂತ ಅನಿಸ್ತಾ ಉಂಟು? ಎಲ್ಲರೂ ಇವತ್ತು ಲಡ್ಡು ಕೊಡ್ತಾ ಇದ್ದಾರೆ ತಿಂದು ತಿಂದು.
ಕಾರಿಂಜೇಶ್ವರ ಅಂಗಡಿ ಅಂತೇಳಿ.
ಹಾಂ, ಎಲ್ಲರೂ ಬನ್ನಿ, ವಿಸಿಟ್ ಕೊಡಿ. ಪಾಪ ಒಂದು ಲಡ್ಡು ಒಂದು ಜ್ಯೂಸ್ ಎಲ್ಲ ಕೊಟ್ಟಿದ್ದಾರೆ. ಇದನ್ನೀಗ ತಿನ್ಕೊಂಡು ಹೋಗಬೇಕು. ಮತ್ತು ಇವತ್ತು ಹೋದಲ್ಲಿ ಎರಡು ಅಂಗಡಿಯಲ್ಲಿ ಸಿಕ್ಕಿತಲ್ಲ?
ಎರಡು ಅಂಗಡಿ ಸಿಕ್ಕಿದೆ.
ಇನ್ನು ದೀಪಾವಳಿ.
ಎಂತ ಜ್ಯೂಸ್ ಎಂತದ್ದು ಇದು? ಎಂತ ಶುಂಠಿ ಜ್ಯೂಸ್.
ಶುಂಠಿದ್ದು. ಇದು ನನಗೆ ಪೈನಾಪಲ್ ಕೊಟ್ಟಿದ್ದಾರೆ. ಸೊ ಒಂದೊಂದು ಲಡ್ಡು ಲಡ್ಡು ಸ್ವೀಟ್ ಸ್ವೀಟ್ ಒಳ್ಳೇದುಂಟು. ಸೊ ನಂದು ಇನ್ನೊಂದು ಪ್ರಾಬ್ಲಮ್ ಆಗಿದೆ, ಗಾಡಿದ್ದು ಗೇರು ಸೌಂಡ್ ಬರ್ತಾ ಉಂಟು ಗರ್ಗುರ್ ಅಂತ. ಎಂತ ಈ ಗಾಡಿ, ಹೊಸ ಗಾಡಿ ಆದ್ರೆ ಎಂತ ಮಾಡೋದು?
ಎಂತ ಮಾಡುದು? ಐದೈದು ಜನ ಡ್ರೈವರ್ ಆಗ್ತದೆ.
ಹಾಂ, ಯಾರಾದರೂ ಒಬ್ಬರು ದುಡಿಬೇಕು ಒಂದು ಗಾಡಿಯಲ್ಲಿ.
ಹೌದೌದು.
ಸೊ ಮತ್ತೆ ನಮ್ಮ ಇಲ್ಲೊಂದು ಟೈರ್ ಕಾಣ್ತಾ ಉಂಟಲ್ಲ ರೈಟ್ ಸೈಡ್ ಇದ್ದು, ಆ ಟೈರಲ್ಲಿ ಟೈರ್ ಕೂಡ ಬ್ರೇಕ್ ಹಾಕುವಾಗ ಜರ್ಕ್ ಹೊಡಿತಾ ಉಂಟು. ಲೈನರ್ ಹಿಡ್ಕೊಳ್ಳೋದಂತ ಕಾಣ್ತದೆ ನನಗೆ.
ಅಲ್ಲ.
ಹಾಗಾದರೆ ಗಾಡಿ ಪಲ್ಟಿ ಆಗುವ ಸಂಭವ ಜಾಸ್ತಿ. ಸೊ ಅಜ್ಜರಿದ್ದಾರೆ, ನಮ್ಮ ಪಯಣ ಶುರು ಮಾಡುವ. ಲಡ್ಡು ತಿನ್ಕೊಂಡು ಎಲ್ಲಿಯಾದರೂ ಮುಂದೆ ಸಿಗುವ. ಭಯಂಕರ ಲೇಟ್ ಆಗಿದೆ ಇವತ್ತು.
ಲೇಟ್ ಆಗಿದೆ, ಹೌದು.
ಎದುರು ಬರಬೇಕಾದ್ರೆ ಒಳ್ಳೆ ಮಳೆ ಬಂತು ನೋಡಿ. ಈ ಮಳೆಗೂ ಇಂತಹ ವಾತಾವರಣಕ್ಕೂ ನೋಡಿ, ಎಲ್ಲ ಫುಲ್ಲು ಹಸಿರು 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 ನೋಡಿ, ಫುಲ್ಲು ಹಸಿರು ಹಸಿರು. ಇಲ್ಲೊಂದು ಅಂಗಡಿ ಉಂಟು, ಇಲ್ಲಿಗೆ ವಸಂತನ ಖಾಲಿ ಮಾಡ್ತಾರೆ. ರೋಡಲ್ಲಿ ನಿಲ್ಲಿಸಿದ್ದೇನೆ, ಅಲ್ಲಿ ಇಲ್ಲಿ ಎಲ್ಲಿ ಗ್ಯಾಪ್ ಇಲ್ಲ. ಸೊ ವಸಂತನ ಖಾಲಿ ಆದಮೇಲೆ ಅಲ್ಲಿ ಎದುರು ಹಾಕಬೇಕು ಗಾಡಿಯನ್ನು. ಡೋರ್ ಹಾಕಿದ ಮೇಲೆ ಅಲ್ಲಿ ಆ ಕಡೆ ಹಾಕ್ತೇನೆ ಗಾಡಿ. ಇಲ್ಲಾಂದರೆ ಫುಲ್ ಇಲ್ಲಿ ಗಾಡಿ ಓಡಾಡೋದಿಲ್ಲ ಸಾಮಾನ್ಯವಾಗಿ, ಬಟ್ ಆದರೂ ಒಂದು ಗಾಡಿ ನಿಲ್ಲಿಸೋದಕ್ಕೆ ಶಿಸ್ತು ಬೇಕಲ್ಲ. ಸೊ ಅಲ್ಲಿ ಸೈಡ್ ಹಾಕುವ. ಮತ್ತು ಈ ಥರ ಮಳೆಗೂ ಗಂಟೆ 5:30 6 ಗಂಟೆ ಆಗ್ತಾ ಬಂತು. ಕ್ಲೈಮ್ಯಾಟು ಮತ್ತು ಮಳೆ ಎಲ್ಲ ಒಂದೇ ಥರ ಆಗಿರೋದ್ರಿಂದ ಒಂದು ಚಳಿ ಚಳಿ ಫೀಲ್ ಆಗ್ತದೆ. ಮತ್ತು ಎದುರಿಗೆ ಒಂದು ಅಕ್ಕಿ ಎಲ್ಲ ಇಳಿಸ್ಲಿಕ್ಕೆ ಉಂಟು. ಸೊ ಅದು ಭಯ ಆಗುದು ಈಗ, ಅಕ್ಕಿ ಇಳಿಸುವಾಗ ಲೇಟ್ ಆಗ್ತದ ಅಂತ. ಯಾಕಂತ ಹೇಳಿದರೆ ಮಳೆಯಲ್ಲಿ ಯಾರು ಅಕ್ಕಿ ಖಾಲಿ ಮಾಡಲಿಕ್ಕೆ ಬಿಡುವುದಿಲ್ಲ, ಅಕ್ಕಿ ನೆನೀತದೆ, ಒದ್ದೆ ಆಗ್ತದೆ ಅಂತೇಳಿ. ಮತ್ತು ಅದು ಫಂಗಸ್ ಬರ್ತದಲ್ಲ. ಸೊ ಈ ಮಳೆ ಬಿಡುದು ಕಾಣುದಿಲ್ಲ ನನಗೆ. ಒಂದು ಕಮ್ಮಿ ಅಂತ ಹೇಳಿದರೆ ಒಂದು ಅರ್ಧ ಗಂಟೆ ಬೇಕನಿಸ್ತದೆ ಈ ಮಳೆ ಬಿಡಲಿಕ್ಕೆ. ನೋಡಿ, ಫುಲ್ಲು ಹಸಿರು ಹಸಿರು, ಫುಲ್ಲು ಹಿಂದ್ಗಡೆ ಎಲ್ಲ ಹಸಿರು ಹಸಿರು ನೋಡಿ. ಫುಲ್ಲು ತೋಟ, ತೋಟದ ಮಧ್ಯೆ ಒಂದು ಅಂಗಡಿ, ಅಲ್ಲಿ ನಮ್ಮ ಗಾಡಿ, ಅವರ ಮನೆ ಅಲ್ಲಿ ಹಿಂದೆ, ಓ ಅಲ್ಲಿ ಕಾಣ್ತದ, ಅದವರ ಮನೆ. ಸೊ ನಮ್ಮ ಹೊಸ ಗಾಡಿದ ಅವಸ್ಥೆ ಎಂತ ಅಂತ ಗೊತ್ತಾಗೋದಿಲ್ಲ, ಒಂದಲ್ಲ ಒಂದು ಪ್ರಾಬ್ಲಮ್ ಬರ್ತಾನೆ ಉಂಟು. ಸೊ ವಸಂತಣ್ಣ ಬಿಲ್ಲು ತಕೊಂಡು ಬರ್ತಾರೆ ಅಂತ ಕಾಣ್ತದೆ. ನಾವು ಅಲ್ಲಿ ಎದುರು ಹೋಗಿ ಎಲ್ಲಿಯಾದರೂ ಸ್ವಲ್ಪ ಎದುರು ಹಾಕುವ, ಇಲ್ಲಾಂದರೆ ಗಾಡಿಗೊಂದು ಶಿಸ್ತು ಬೇಕಲ್ಲ ನಿಲ್ಲಿಸೋದಕ್ಕೆ. ಈಗ ಸ್ವಲ್ಪ ಸೈಡ್ ಉಂಟು, ಗಾಡಿ ಪಾಸ್ ಆಗ್ತದೆ. ಇಲ್ಲಿ ಬಂಡೆ ಕಲ್ಲಿತ್ತಂತ ಕಾಣ್ತದೆ ನನಗೆ ಮೋಸ್ಟ್ಲಿ, ಇದನ್ನೆಲ್ಲ ಕೊರೆದು ಕೊರೆದು ರೋಡ್ ಮಾಡಿದ್ದ ಅಂತ. ಸೊ ಅದೇ ಹೇಳ್ಬೇಕಂತ ಹೇಳಿದರೆ, ಡೀಸೆಲು 3 ಪಾಯಿಂಟ್ ಇದ್ದದ್ದು 2 ಪಾಯಿಂಟ್ ಆಗಿದೆ. ಮತ್ತು ಗಾಡಿ ಗೇರ್ ಪ್ರಾಬ್ಲಮ್ ಬಂದಿದೆ, ಮತ್ತು ಬ್ಯಾಕಿದ್ದು ಲೈನರ್ ಹಿಡಿತಾ ಉಂಟು. ಸೊ ಒಂದಲ್ಲ ಒಂದು ಪ್ರಾಬ್ಲಮ್, ಒಂದಲ್ಲ ಒಂದು ಪ್ರಾಬ್ಲಮ್. ನನಗೆ ಟಾಟಾ ಇಂಟ್ರಾ V70 ಯಾಕೆ ಇಷ್ಟ ಆಗ್ತಾ ಇಲ್ಲ. ಒಂದೇ ಪ್ರಾಬ್ಲಮ್ ಬರಬೇಕು, ಇಲ್ಲ ಅಂತ ಹೇಳಿದರೆ ಬಂದರೆ ಒಮ್ಮೆಗೆ ಬರಬೇಕು. ಇದು ಒಂದು ಸರಿ ಆದಮೇಲೆ ಒಂದು, ಒಂದು ಸರಿ ಆದಮೇಲೆ ಒಂದು, ಒಂದು ಸರಿ ಆದಮೇಲೆ ಒಂದು. ಮತ್ತು ಫಸ್ಟ್ ಸರ್ವಿಸ್ ಆಗಲಿಲ್ಲ. ಮತ್ತು ಕಿಲೋಮೀಟರ್ಸ್ ಆದದ್ದು ಕೇವಲ 10,760 ಕಿಲೋಮೀಟರ್ ಆದದ್ದಷ್ಟೇ. ಇಷ್ಟು ಬೇಗ ಹೊಸ ಗಾಡಿ ಈ ಥರ ಪ್ರಾಬ್ಲಮ್ ಬಂದರೆ ಮತ್ತೆ ಹೊಸ ಗಾಡಿ ಯಾಕೆ ತಗೊಳ್ಳೋದು ನಾವು? ನಾವೀಗ ಹೊಸ ಗಾಡಿ ತಗೊಳ್ಳೋದು ಯಾವ ಪ್ರಾಬ್ಲಮ್ ಇರೋದಿಲ್ಲ, ಮಂಡೆ ಬಿಸಿ ಇರುವುದಿಲ್ಲ, ಎಂಥದ್ದು ಇರುವುದಿಲ್ಲ ಅಂತೇಳಿ ಹೊಸ ಗಾಡಿ ನಾವು ಪರ್ಚೇಸ್ ಮಾಡ್ತೇವೆ. ಸೊ I don't like ಈ ಥರ ಆದರೆ. ಮತ್ತು ಫಿನಿಶಿಂಗ್ ಸಹ ಕೊಡಲಿಲ್ಲ ನೋಡಿ, ಯಾವ ಥರ ಫಿನಿಶಿಂಗ್ ಅದು ಎಂತಂತ ಗೊತ್ತಾಗೋದಿಲ್ಲ. ಇದಕ್ಕೆ ನಾನು ಸಪ್ರೇಟ್ ವೀಡಿಯೋ ಮಾಡ್ತೇನೆ, ನಮ್ಮ ಟಾಟಾ ಇಂಟ್ರಾ V70ದೊಂದು ರಿವ್ಯೂ ಕೊಡುವ ಅಂತ. ನಾನು ಮೊನ್ನೆಯಿಂದ ಕೊಡ್ತೇನೆ ಕೊಡ್ತೇನೆ ಅಂತ ಹೇಳ್ತಾನೆ ಇದ್ದೇನೆ. ಸೊ ಬಟ್ ಆಗಲಿಲ್ಲ ನನಗೆ. ಸೊ ಯಾಕಂತೇಳಿದರೆ ನನಗೆ ಲೈನಿಗೆ ಹೋಗ್ಲಿಕ್ಕೆ ಇರ್ತದೆ, ಇಲ್ಲ ಅಂತ ಹೇಳಿದರೆ ಎಂಥದ್ದೊಂದು ಕೆಲಸ ಇರ್ತದೆ. ಸೊ ನನಗೆ ಎಂಥದ್ದು ಇದು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾದ್ರಿಂದ ಯಾವಾಗ ಒಂದು ಫ್ರೀ ಸಿಗ್ತದಲ್ಲ ನನಗೆ, ಆಗ ಗಾಡಿ ಒಂದು ಸೈಡ್ಗೆ ಹಾಕಿ ಎಲ್ಲ ರಿವ್ಯೂ ಕೊಡ್ತೇನೆ. ಮೊನ್ನೆ ಕೊಡಬೇಕಂತ ಅಂದ್ಕೊಂಡೆ, ಬಟ್ ಪಾಯಿಂಟ್ಸ್ ಎಲ್ಲ ನನಗೆ ತಲೆಯಲ್ಲಿತ್ತು. ಮತ್ತು ವೀಡಿಯೋದಲ್ಲಿ ಮಾತಾಡುವಾಗ ಸ್ವಲ್ಪ ಆಚೆ ಈಚೆ ಆಗ್ತದಲ್ಲ, ಅದಕ್ಕೋಸ್ಕರ ಮಾತಾಡಲಿಲ್ಲ, ಇದು ಕೊಡಲಿಲ್ಲ, ರಿವ್ಯೂ ಕೊಡಲಿಲ್ಲ. ಸೊ ನಮ್ಮ ವಸಂತಣ್ಣ ಬಂದರು. ವಸಂತಣ್ಣ ಎಂಥದ್ದು ತೆಕ್ಕೊಂಡು ಬಂದರು. ಅದನ್ನೆಲ್ಲ ನಿಮಗೆ ತೋರಿಸ್ಲಿಕ್ಕೆ ಆಗುದಿಲ್ಲ. ಸೊ ಈ ಕಡೆ ಮಾಡಿದ್ದು. ಸೊ ವಸಂತಣ್ಣ ಛತ್ರಿ ಹಿಡ್ಕೊಂಡು ಹೋಗಿದ್ರು. 50 ರೂಪಾಯಿ ಸಹ ಖಾಲಿ ಮಾಡಿದ್ರಾ?
50 ರೂಪಾಯಿ ಅಂದ್ರೆ ನಾನೊಂದು ಜ್ಯೂಸ್ ಕುಡ್ದೆ, ನಿಮಗೊಂದು ಕೋಲ್ಡ್ ತಂದೆ. ಅಲ್ಲಿ
ಹಾಂ, ನೀವು ನನಗೆ ಇದು ನಾನು ದುಡ್ಡು ಇದರಿಂದ ತೆಗೆದದ್ದು ನೆನಪುಂಟಲ್ಲ?
ಆಗ್ಲಿ.
ನಿಮಗೆ ನಾನು ಎಷ್ಟು ಕೊಡ್ಲಿಕ್ಕಿತ್ತಾಗ?
50.
ಇನ್ನೆಷ್ಟು ಕೊಡಬೇಕು?
40.
ಈಗ ನೀವು 10 ರೂಪಾಯಿ ತಗೊಂಡು ಬಂದದ್ದಾ?
ಹಾ.
ಹಾಂ, ಸರಿ. ಇಲ್ಲಿಂದ
ಇನ್ನು ಮಳೆ ಬರ್ತಾ ಉಂಟು.
ಮಳೆ ಅದೇ ತೋರಿಸಿದೆ ಅವ್ರಿಗೆ ಎಂತ ಸ್ವಲ್ಪ ವಿಷಯ ಎಲ್ಲ ಹೇಳಿದೆ.
ಹೌದು. ಇನ್ನು ಅಂತ ರೋಡ್ ಏನಿಲ್ಲ ಇಲ್ಲಿ.
ನೀವು ಐಟಮ್ ಮಾಡಿ ಆಡ್ಲಿಕ್ಕೆ ಹಾಕ್ಲಿಕ್ಕೆ ಹೋಗಿದ್ರಲ್ಲ, ಆ ಟೈಮಲ್ಲಿ ನಾನು ಅವ್ರಿಗೆ ಸ್ವಲ್ಪ ವಿಷಯ ಮಾಹಿತಿ ಎಲ್ಲ ತಿಳಿಸಿದೆ ಸ್ವಲ್ಪ ಸ್ವಲ್ಪ.
ಇನ್ನು ಒಳ್ಳೆ ರೋಡು, ಅಂತ ರೋಡ್ ಏನಿಲ್ಲ.
ಇಲ್ಲಿಂದ ನಾವು ರೈಟಿಗೆ ಹೋದರೆ ಉಜಿರೆ ಸೇರ್ತದೆ, ಗುರುವಾಯನಕೆರೆ. ಲೆಫ್ಟಿಗೆ ಹೋದರೆ ಬಂಟ್ವಾಳ ಸೇರ್ತದೆ. ನಮಗೆ ಇಲ್ಲಿ ಬಂಟ್ವಾಳ ಹೋಗುವ ರೋಡಲ್ಲಿ ಅಲ್ಲಿ ಒಂದು ಅಂಗಡಿ ಉಂಟು. ಅಲ್ಲಿ ರಿಕ್ಷಾ ನಿಂತಿದೆಯಲ್ಲ, ಅಲ್ಲಿಗೆ ಹೋಗಿ ಖಾಲಿ ಮಾಡಬೇಕು. ಸೊ ಈ ಮಳೆಯಲ್ಲಿ ಖಾಲಿ ಮಾಡಲಿಕ್ಕೆ ಬಿಡ್ತಾರ ಗೊತ್ತಿಲ್ಲ.
ನಾವು ಖಾಲಿ ಮಾಡ್ತೇವೆ, ಮತ್ತೆ ಅವರು ಐಟಮ್ ಮಿಸ್ಟೇಕ್ ಆಯ್ತು ಅಂತ ಹೇಳಿದ್ರೆ ಅದು ಕಿರಿಕಿರಿ ಆಗ್ತದೆ. ಆದ್ರಿಂದ ಸ್ವಲ್ಪ ಒಂದು 10 ನಿಮಿಷ ನಿಲ್ಬೇಕಾಗ್ತದೆ ಇಲ್ಲಿ.
ಹೌದು ಹೌದು. ಇಲ್ಲಿಗೆ ರಿವರ್ಸ್ ಹೋಗ್ಬೋದಾ ಗಾಡಿ?
ಹೋಗ್ತದೆ.
ಇಲ್ಲೊಂದು ರಿವರ್ಸ್ ತೆಗಿಲಿಕ್ಕೆ ಆಗ್ತದಾ ಅಂತ ಪ್ರಯತ್ನ ಮಾಡುವ. ಸೊ ರಿವರ್ಸ್ ಹಾಕಿ ಮತ್ತೆ ಸಿಗ್ತೇನೆ ನಿಮಗೆ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.